ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ವಿದುರನು ಧೃತರಾಷ್ಟ್ರನಿಗೆ ಸುಧನ್ವ ವಿರೋಚನ ಸಂವಾದವೆಂಬ ಇತಿಹಾಸವನ್ನು ಹೇಳಿ ಪಾಂಡವರಲ್ಲಿ ಪುತ್ರವಾತ್ಸಲ್ಯವನ್ನು ಇಡಬೇಕೆಂದು ತಿಳಿಸಿದುದು ಎಂಬ ಮೂವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಧೃತರಾಷ್ಟ್ರನು ವಿದುರನನ್ನು ಕುರಿತು, ವತ್ಸ ವಿದುರ, ನೀನು ಮಹಾಧೀಮಂತನು. ನಿನ್ನ ನೀತಿವಾದವನ್ನು ಎಷ್ಟೆಷ್ಟು ಕೇಳಿದರೂ ನನಗೆ ತೃಪ್ತಿಯಿಲ್ಲದಂತಿದೆ. ನೀನು ವಿಚಿತ್ರ ವಿಷಯಗಳನ್ನೊಳಗೊಂಡ ಮಾತುಗಳನ್ನಾಡುತ್ತಿರುವೆ. ಆದುದರಿಂದ ಧರ್ಮಾರ್ಥಯುಕ್ತವಾದ ಇನ್ನೂ ಕೆಲವು ನೀತಿಗಳನ್ನು ನನಗೆ ತಿಳಿಸು ಎಂದನು. ಅದಕ್ಕೆ ಆ ವಿದುರನು, ರಾಜೇಂದ್ರ ಕೇಳು, ಮನುಷ್ಯನು ಕಪಟವಿಲ್ಲದೆ ಯಾವಾಗಲೂ ರುಜುತ್ವದಿಂದಲೇ ನಡೆಯಬೇಕು. ಸಮಸ್ತ ಪುಣ್ಯ ತೀರ್ಥಗಳಲ್ಲಿ ಸ್ನಾನ ಮಾಡಿ ಬರುವುದು, ಸಮಸ್ತ ಪ್ರಾಣಿಗಳಲ್ಲಿಯೂ ನಿಷ್ಕಪಟವಾಗಿ ರುಜುತ್ವದಿಂದ ಇರುವುದು, ಇವೆರಡೂ ಸಮಾನವೇ. ಒಂದು ವೇಳೆ ತೀರ್ಥ ಸ್ನಾನಗಳಿಗಿಂತಲೂ ರುಜುತ್ವವೇ ಮೇಲೆಂದು ತಿಳಿ. ಆದುದರಿಂದ ಅಣ್ಣ, ನೀನು ನಿನ್ನ ಮಕ್ಕಳಾದ ಪಾಂಡವರಲ್ಲಿ ಯಾವಾಗಲೂ ರುಜುವಾಗಿ ವರ್ತಿಸು. ಅದರಿಂದ ನಿನಗೆ ಇಹಲೋಕದಲ್ಲಿ ಉತ್ತಮವಾದ ಕೀರ್ತಿಯುಂಟು, ಸತ್ತ ಮೇಲೆ ಸದ್ಗತಿಯುಂಟು. ಎಲೈ ಪುರುಷ ಶ್ರೇಷ್ಠನೇ, ಮನುಷ್ಯನ ಪವಿತ್ರವಾದ ಕೀರ್ತಿಯು ಇಹಲೋಕದಲ್ಲಿ ಎಷ್ಟು ಕಾಲದವರೆಗೆ ಗೌರವಿಸಲ್ಪಡುವುದು ಅಷ್ಟು ಕಾಲದವರೆಗೆ ಆ ಮನುಷ್ಯನು ಸ್ವರ್ಗಲೋಕದಲ್ಲಿಯೂ ಗೌರವಿಸಲ್ಪಡುವನು. ಅಣ್ಣ, ಇದೇ ವಿಷಯದಲ್ಲಿ ಹಿಂದೆ ಕೇಶಿನಿ ಎಂಬ ಹೆಂಗಸಿನ ವಿಷಯವಾಗಿ ಸುಧನ್ವನಿಗೂ ವಿರೋಚನನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ನಿದರ್ಶನವಾಗಿ ಹೇಳುವರು. ಇದನ್ನು ತಿಳಿಸುವೆನು ಕೇಳು. ಹಿಂದೆ ಕೇಶಿನಿ ಎಂಬ ಕನ್ಯೆಯೊಬ್ಬಳು ತನಗೆ ಒಳ್ಳೆ ಉತ್ತಮನಾದ ಪತಿಯು ದೊರೆಯಬೇಕೆಂಬ ಆಸೆಯಿಂದ ಸ್ವಯಂವರಕ್ಕಾಗಿ ನಿಂತಳು. ಅವಳು ರೂಪದಲ್ಲಿ ಎಣೆಯಿಲ್ಲದವಳು. ಆ ಕನ್ಯೆಯು ಸ್ವಯಂವರಕ್ಕೆ ಸಿದ್ಧಳಾಗಿರುವುದನ್ನು ಕೇಳಿ ಪ್ರಹ್ಲಾದನ ಮಗನಾದ ವಿರೋಚನನೆಂಬ ದೈತ್ಯನು ಅವಳಲ್ಲಿಗೆ ಬಂದು ತನ್ನ ಉದ್ದೇಶವನ್ನು ತಿಳಿಸಿದನು. ಆಗ ಕೇಶಿನಿಯು ಅವನನ್ನು ಕುರಿತು, ಓ ವಿರೋಚನ, ಬ್ರಾಹ್ಮಣರು ಉತ್ತಮರೇ, ದೈತ್ಯರು ಉತ್ತಮರೇ, ಸುಧನ್ವನು ಯಾವ ಕಾರಣದಿಂದಲೂ ನಿನ್ನೊಡನೆ ಮಂಚವನ್ನೇರುವುದಿಲ್ಲ ಎಂದಳು. ಅದಕ್ಕೆ ಆ ವಿರೋಚನನು, ಓ ಕೇಶಿನಿ, ನಾವು ಸಾಕ್ಷಾತ್ತಾಗಿ ಬ್ರಹ್ಮನಿಂದ ಬಂದವರು, ನಾವೇ ಎಲ್ಲರಿಗಿಂತಲೂ ಉತ್ತಮರು. ಈ ಲೋಕಗಳೆಲ್ಲವೂ ನಮ್ಮದೇ, ನಮ್ಮ ಮುಂದೆ ದೇವತೆಗಳು ಇಲ್ಲ, ಬ್ರಾಹ್ಮಣರು ಇಲ್ಲ ಎಂದನು. ಅದಕ್ಕೆ ಆ ಕೇಶಿನಿಯು, ಹಾಗಿದ್ದರೆ ಇಲ್ಲಿಯೇ ನಾವು ಈ ವಿಷಯವನ್ನು ಪರೀಕ್ಷಿಸುವೆವು. ನಾಳೆ ಪ್ರಾತಃ ಕಾಲದಲ್ಲಿ ಸುಧನ್ವನು ನಿನ್ನಂತೆ ನನ್ನನ್ನು ಅಪೇಕ್ಷಿಸಿ ಇಲ್ಲಿಗೆ ಬರುವನು, ನೀವಿಬ್ಬರು ಒಂದಾಗಿ ಕಲೆತಿರುವಾಗಲೇ ನೋಡುವೆವು ಎಂದಳು.
ಅದಕ್ಕೆ ವಿರೋಚನನು, ಎಲೆ ಭದ್ರೆ, ನೀನು ಹೇಳಿದಂತೆಯೇ ಆಗಲಿ. ನಾಳೆ ಬೆಳಗಾಗುವವರೆಗೆ ನಾನು ಇಲ್ಲಿಯೇ ಕಾದಿರುವೆನು. ಸುಧನ್ವನು ನಾನು ಸೇರಿರುವಾಗಲೇ ನೀನು ನೋಡು ಎಂದನು. ಓ ಮಹಾರಾಜ, ರಾತ್ರಿಯು ಕಳೆದು ಸೂರ್ಯೋದಯವಾಯಿತು. ನಿರ್ಣಯಿಸಿದ ಕಾಲಕ್ಕೆ ಸರಿಯಾಗಿ ಸುಧನ್ವನು ವಿರೋಚನನು ಕೇಶಿನಿಯು ತನ್ನನ್ನು ನಿರೀಕ್ಷಿಸುತ್ತಿದ್ದ ಸ್ಥಳಕ್ಕೆ ಬಂದು ನಿಂತನು. ಒಡನೆಯೇ ಕೇಶಿನಿಯು ತನ್ನಲ್ಲಿಗೆ ಬಂದ ಆ ಬ್ರಾಹ್ಮಣನಿಗೆ ಇದಿರೆದ್ದು ಆಸನವನ್ನು ಕೊಟ್ಟು ಅರ್ಘ್ಯ ಪಾದ್ಯಾದಿಗಳಿಂದ ಪೂಜಿಸಿದಳು. ಆಗ ವಿರೋಚನನು ಸುಧನ್ವನನ್ನು ಕುರಿತು, ಓ ಬ್ರಾಹ್ಮಣ, ಇದು ಈ ಆಸನದಲ್ಲಿ ಕುಳ್ಳಿರು ಎಂದು ಹೇಳಿ ತಾನು ಕುಳಿತಿದ್ದ ಸುವರ್ಣಾಸನವನ್ನು ತೋರಿಸಿದನು. ಅದಕ್ಕೆ ಆ ಸುಧನ್ವನು, ಓ ಪ್ರಹ್ಲಾದ ಕುಮಾರ, ನಾನು ಬ್ರಾಹ್ಮಣನು. ಸುವರ್ಣಮಯವಾದ ಮಂಚದಲ್ಲಿ ನೀನೇ ಕುಳ್ಳಿರು. ನಾನು ಆ ನಿನ್ನ ಆಸನವನ್ನು ಕೈಯಿಂದ ಮಾತ್ರ ಸ್ಪರ್ಶಿಸುವೆನು. ಓ ದೈತ್ಯೇಂದ್ರ, ಆ ಸುವರ್ಣಾಸನದಲ್ಲಿ ನಿನ್ನೊಡನೆ ಸಮಾನವಾಗಿ ನಾನು ಕುಳಿತುಕೊಳ್ಳಲು ಅರ್ಹನಲ್ಲ. ಅಂತಹ ಉತ್ತಮಾಸನವು ನನಗೆ ಬೇಕಾದುದೂ ಇಲ್ಲ ಎಂದನು. ಅದಕ್ಕೆ ವಿರೋಚನನು ಅವನನ್ನು ಹಾಸ್ಯ ಮಾಡುವಂತೆ, ಓ ಬ್ರಾಹ್ಮಣ, ನಿಜವೇ ನಿನಗೆ ಈ ಸುವರ್ಣ ಪೀಠವು ಅರ್ಹವಲ್ಲ. ಒಂದು ಮರದ ಹಲಗೆಯೋ ಮೃಗದ ಚರ್ಮವೋ ಅಥವಾ ಹುಲ್ಲಿನ ಚಾಪೆಯೋ ಇವು ಮಾತ್ರ ನಿಮಗೆ ಯೋಗ್ಯವಾದ ಆಸನವು. ನನ್ನ ಅರ್ಧಾಸನದಲ್ಲಿ ನನಗೆ ಸಮಾನವಾಗಿ ಕುಳಿತುಕೊಳ್ಳುವುದಕ್ಕೆ ನಿನಗೆ ಅರ್ಹತೆ ಏನಿದೆ ಎಂದನು. ಅದಕ್ಕೆ ಸುಧನ್ವನು, ಓ ದೈತ್ಯೇಂದ್ರ, ವಾಸ್ತವವೇ ನಿನ್ನೊಡನೆ ಸಮಾನವಾಗಿ ಕುಳಿತುಕೊಳ್ಳುವುದು ನನಗೆ ಯೋಗ್ಯವಲ್ಲ. ತಂದೆಯು ಮಗನು ಒಂದೇ ಆಸನದಲ್ಲಿ ಒಟ್ಟಿಗೆ ಕೊಳ್ಳಿರಬಹುದು. ಹಾಗೆಯೇ ಇಬ್ಬರು ಬ್ರಾಹ್ಮಣರು, ಇಬ್ಬರು ಕ್ಷತ್ರಿಯರು, ಇಬ್ಬರು ವೃದ್ಧರು, ಇಬ್ಬರು ವೈಶ್ಯರು, ಇಬ್ಬರು ಶೂದ್ರರು ಏಕಾಸನದಲ್ಲಿ ಕೊಳ್ಳಿರಬಹುದೇ ಹೊರತು ಬೇರೆಯವರು ಒಂದಾಗಿ ಸೇರಿ ಏಕಾಸನದಲ್ಲಿ ಕೊಳ್ಳಿರಬಾರದು. ಅಷ್ಟೇಕೆ ಓ ವಿರೋಚನ, ನಿನ್ನ ತಂದೆಯಾದ ಪ್ರಹ್ಲಾದನು ಕೂಡ ನಾನು ಕುಳಿತ ಆಸನದಲ್ಲಿ ಕೊಳ್ಳಿರದೆ ಕೆಳಗೆ ನಿಂತು ನನ್ನನ್ನು ಸೇವಿಸುವನು. ನೀನಾದರೂ ಮನೆಯಲ್ಲಿ ಸುಖವಾಗಿ ಬೆಳೆದವನು, ಇನ್ನು ಬಾಲನಾದುದರಿಂದ ನಿನಗೆ ಏನೂ ತಿಳಿಯದು ಎಂದನು. ಅದಕ್ಕೆ ಆ ವಿರೋಚನನು, ಓ ಬ್ರಾಹ್ಮಣ, ಹಾಗಿದ್ದರೆ ನಮ್ಮಿಬ್ಬರಲ್ಲಿ ಯಾರು ಮೇಲೆಂಬುದನ್ನು ಬೇರೆ ಯಾರಾದರೂ ತಿಳಿದವರಲ್ಲಿ ಹೋಗಿ ಕೇಳುವೆವು. ಇದಕ್ಕಾಗಿ ನಾನು ಸುವರ್ಣವನ್ನು, ಗೋವುಗಳನ್ನು, ದಾನವ ಪ್ರಭುಗಳಾದ ನಮಗೆ ಬೇರೆ ಯಾವ ಧನವುಂಟೋ ಅವನ್ನೆಲ್ಲ ಪಂಥಕ್ಕೆಡುವೆನು, ನಡೆ ಹೋಗುವೆವು ಎಂದನು. ಆಗ ಸುಧನ್ವನು, ಓ ವಿರೋಚನ, ನನಗೆ ನಿನ್ನ ಸುವರ್ಣವೂ ಬೇಡ, ಗೋವುಗಳೂ ಬೇಡ, ನಿನ್ನ ಹಣವೂ ಬೇಕಾದುದಿಲ್ಲ. ಅವೆಲ್ಲ ನಿನಗೇ ಇರಲಿ. ನಮ್ಮ ಪ್ರಾಣಗಳನ್ನೇ ಒತ್ತೆಯಾಗಿಟ್ಟು ಪ್ರಶ್ನವನ್ನು ಕೇಳುವೆವು, ನಡೆ ಎಂದನು. ಆಗ ವಿರೋಚನನು, ಸರಿ, ನನಗೆ ಸಮ್ಮತವೇ. ಆದರೆ ನಾವು ಈ ಪಂಥಕ್ಕಾಗಿ ನಮ್ಮ ಪ್ರಾಣಗಳನ್ನೇ ಒತ್ತೆಯಿಟ್ಟ ಮೇಲೆ ಈ ಪ್ರಶ್ನೆಯನ್ನು ನಾವು ಯಾರಲ್ಲಿ ಹೋಗಿ ಕೇಳುವೆವು?
ದೇವತೆಗಳು ದೈತ್ಯರಾದ ನಮಗೆ ನಿತ್ಯ ವೈರಿಗಳಾದುದರಿಂದ ಅವರ ಮುಂದೆ ನಾನು ಬಂದು ನಿಲ್ಲುವವನಲ್ಲ. ಮನುಷ್ಯರು ನಮಗಿಂತಲೂ ಹೀನರಾದುದರಿಂದ ಅವರಲ್ಲಿಯೂ ನಾವು ಹೋಗಿ ಕೇಳುವುದು ಅವಮಾನಕರವು ಎಂದನು. ಅದಕ್ಕೆ ಆ ಸುಧನ್ವನು, ವಿರೋಚನ, ಅಷ್ಟೇಕೆ, ನಿನ್ನ ತಂದೆಯಲ್ಲಿಯೇ ಹೋಗಿ ಕೇಳುವೆವು ಬಾ. ನಾವು ಈ ಪಂಥದಲ್ಲಿ ನಮ್ಮ ಪ್ರಾಣಗಳನ್ನೇ ಒಡ್ಡಿದ್ದರೂ ನಿನ್ನ ತಂದೆಯು ಮಗನಾದ ನಿನಗಾಗಿ ಸುಳ್ಳು ಹೇಳಲಾರನೆಂದು ನನಗೆ ನಂಬಿಕೆಯಿದೆ. ನಡೆ, ಅವನಲ್ಲಿಗೆ ಹೋಗುವೆವು ಎಂದನು. ಅದಕ್ಕೆ ವಿರೋಚನನು ಸಮ್ಮತಿಸಿದನು. ಅವರಿಬ್ಬರು ಹಠದಿಂದ ರೋಷಯುಕ್ತರಾಗಿ ಪ್ರಹ್ಲಾದನಿದ್ದಲ್ಲಿಗೆ ಬಂದರು. ಅವರಿಬ್ಬರೂ ರೋಷದಿಂದ ಹಾವಿನಂತೆ ಬುಸುಗುಟ್ಟುತ್ತಾ ತನ್ನಲ್ಲಿಗೆ ಬರುತ್ತಿರುವುದನ್ನು ಕಂಡಾಗಲೇ ಪ್ರಹ್ಲಾದನಿಗೆ ಮನಸ್ಸು ಕಳವಳಿಸಿತು. ಅವರನ್ನು ನೋಡಿ ಪ್ರಹ್ಲಾದನು ತನ್ನಲ್ಲಿ ತಾನು, ಏನಿದು, ಇವರಿಬ್ಬರೂ ಯಾವಾಗಲೂ ಒಂದಾಗಿ ಸೇರದವರು. ಈಗ ಇವರಿಬ್ಬರು ಒಂದೇ ಮಾರ್ಗವನ್ನು ಹಿಡಿದು ಕೋಪಗೊಂಡ ಎರಡು ಸರ್ಪಗಳಂತೆ ಒಂದಾಗಿ ಸೇರಿ ಇಲ್ಲಿಗೆ ಬಂದ ಕಾರಣವೇನು ಎಂದು ಶಂಕಿಸುತ್ತಾ ತನ್ನ ಮಗನಾದ ವಿರೋಚನನನ್ನು ಕುರಿತು, ಪುತ್ರ, ಏನಿದು, ನಿನಗೆ ಈಗ ಸುಧನ್ವನೊಡನೆ ಸಖ್ಯವೇನು ಎಂದನು. ಅದಕ್ಕೆ ವಿರೋಚನನು, ಜನಕ, ಇವನೊಡನೆ ನನಗೆ ಸಖ್ಯವೆಲ್ಲಿಯದು? ಅದೇನೂ ಇಲ್ಲ. ನಾವಿಬ್ಬರು ಒಂದು ಪಂಥವನ್ನಿಟ್ಟುಕೊಂಡು ನಮ್ಮ ಪ್ರಾಣಗಳನ್ನೇ ಅದಕ್ಕೆ ಒತ್ತೆಯಾಗಿಟ್ಟಿರುವೆವು. ಜನಕ, ಪ್ರಹ್ಲಾದ, ನೀನು ನಮ್ಮ ಪ್ರಶ್ನೆಯನ್ನು ಕೇಳಿ ವಾಸ್ತವಾಂಶವನ್ನು ತಿಳಿಸಬೇಕು, ಸುಳ್ಳಾಡಬಾರದು ಎಂದನು. ಪ್ರಹ್ಲಾದನು ಆ ಸುಧನ್ವನೆಂಬ ಬ್ರಾಹ್ಮಣನನ್ನು ಕಂಡೊಡನೆ ತನ್ನ ಸೇವಕರನ್ನು ಕುರಿತು, ಈ ಬ್ರಾಹ್ಮಣನಿಗಾಗಿ ಜಲವನ್ನು ಮಧುಪರ್ಕವನ್ನು ತಂದಿಡಿರಿ ಎಂದು ಆಜ್ಞೆ ಮಾಡಿದನು. ಆಮೇಲೆ ಸುಧನ್ವನನ್ನು ನೋಡಿ, ಓ ಬ್ರಾಹ್ಮಣೋತ್ತಮ, ಮೊದಲು ನಾನು ನಿನ್ನನ್ನು ಸತ್ಕರಿಸಬೇಕು. ಒಳ್ಳೆ ಪುಷ್ಟಿಯಾಗಿ ಬೆಳೆದ ಗೋವು ನಿನಗಾಗಿ ಸಿದ್ಧ ಮಾಡ ಸಿದ್ಧಪಡಿಸಲ್ಪಟ್ಟಿದೆ. ಬ್ರಾಹ್ಮಣನಾದ ನೀನು ಪೂಜಾರ್ಹನು ಎಂದನು. ಅದಕ್ಕೆ ಆ ಸುಧನ್ವನು, ಓ ದೈತ್ಯೇಂದ್ರ, ನಿನ್ನ ಮಾತಿನಿಂದಲೇ ನಾನು ಸತ್ಕೃತನಾದೆನು. ನಿನ್ನ ಅರ್ಘ್ಯ ಪಾದ್ಯಗಳು ಮಧುಪರ್ಕವು ನನಗೆ ಸೇರಿದಂತಾಯಿತು. ಈಗ ನಾನು ಕೇಳುವ ಪ್ರಶ್ನೆಗೆ ಸತ್ಯವಾದ ಉತ್ತರವನ್ನು ನೀನು ಹೇಳಬೇಕು. ಬ್ರಾಹ್ಮಣರು ದೊಡ್ಡವರೇ, ಈ ವಿರೋಚನನು ದೊಡ್ಡವನೇ? ನಿನ್ನ ಅಭಿಪ್ರಾಯವನ್ನು ತಿಳಿಸು ಎಂದನು. ಈ ಪ್ರಶ್ನೆಯನ್ನು ಕೇಳಿ ಪ್ರಹ್ಲಾದನಿಗೆ ದಿಗ್ಭ್ರಮೆ ಹಿಡಿದಂತಾಯಿತು. ತನಗೆ ತಿಳಿದ ವಾಸ್ತವಾಂಶವನ್ನು ಹೇಳಿಬಿಟ್ಟರೆ ತಾನೇ ಮಗನ ಪ್ರಾಣಕ್ಕೆ ಮೃತ್ಯುವಾದಂತಾಗುವುದು. ಅದಕ್ಕಾಗಿ ಹೇಗಾದರೂ ತಪ್ಪಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಸುಧನ್ವನನ್ನು ಕುರಿತು, ಬ್ರಾಹ್ಮಣೋತ್ತಮ, ಧರ್ಮವೆಂಬುದು ಕತ್ತಿಯ ಅಲಗೆಗಿಂತಲೂ ಅತಿ ಸೂಕ್ಷ್ಮವಾದುದು. ಕಲ್ಮಾಷ, ಕಪಿಲ, ಕೃಷ್ಣ, ಲೋಹಿತರೇ ಮೊದಲಾದ ಮಹಾತ್ಮರಾದರೂ ಆ ಧರ್ಮ ಸೂಕ್ಷ್ಮವನ್ನು ಹೀಗೆಯೇ ಎಂದು ತೀರ್ಮಾನಿಸಿ ಹೇಳಲಾರರು. ಇನ್ನು ನಾನು ಎಷ್ಟು ಮಾತ್ರದವನು? ಇದಲ್ಲದೆ ನೀನು ಬ್ರಾಹ್ಮಣನಾದುದರಿಂದ ನಮಸ್ಕಾರಾರ್ಹನು. ನೀನು ಈಗ ನನ್ನನ್ನು ಸಾಕ್ಷಿಯಾಗಿಟ್ಟು ಕೇಳುತ್ತಿರುವೆ. ನನಗಾದರೂ ಇವನೊಬ್ಬನೇ ಮಗನು.
ನೀನು ಇಲ್ಲಿ ನನ್ನ ಮುಂದೆಯೇ ನಿಂತಿರುವೆ. ಹೀಗಿರುವಾಗ ನಿಮ್ಮಿಬ್ಬರೊಳಗೆ ಉಂಟಾಗಿರುವ ಈ ವಿವಾದದಲ್ಲಿ ನನ್ನಂಥವನು ಏನನ್ನು ತಾನೇ ಹೇಳಬಹುದು? ನೀನೇ ಹೇಳು ಎಂದನು. ಆಗ ಪ್ರಹ್ಲಾದನಿಗೆ ಮಗನ ಮೋಹವೊಂದು ಕಡೆ, ಬ್ರಾಹ್ಮಣನ ಭಯವೊಂದು ಕಡೆ, ಇದರಿಂದ ಮಾತಾಡಲಾರದೆ ಕಳವಳಿಸುವುದನ್ನು ಕಂಡು ಸುಧನ್ವನು, ಪ್ರಹ್ಲಾದ, ನೀನು ತಿಳಿದ ವಿಷಯವನ್ನು ಹೇಳಲಾರದೆ ಮರೆಮಾಚಿ ಸುಮ್ಮನಿದ್ದರು, ಸುಳ್ಳಾಡಿದರು ಎರಡಕ್ಕೂ ಒಂದೇ ಶಿಕ್ಷೆ, ಎರಡು ಸುಳ್ಳು ಸಾಕ್ಷ್ಯಗಳೇ. ಆ ಪಾಪದಿಂದ ನಿನ್ನ ತಲೆಯು ಭೇದಿಸಿ ಹೋಗುವುದು ಎಂದನು. ಆಗ ಪ್ರಹ್ಲಾದನು ಭಯದಿಂದ ತತ್ತರಿಸುತ್ತಿದ್ದನು. ಆ ಸಮಯಕ್ಕೆ ಸರಿಯಾಗಿ ಸೂರ್ಯನೊಡನೆ ಬರುತ್ತಿದ್ದ ಒಂದು ಹಂಸವನ್ನು ಕಂಡನು. ಸಮಸ್ತವನ್ನು ತಿಳಿದು ಎಲ್ಲವನ್ನೂ ಸೂಕ್ಷ್ಮವಾಗಿ ವಿವರಿಸಬಲ್ಲ ಆ ಹಂಸವನ್ನು ನೋಡಿ ಪ್ರಹ್ಲಾದನು, ಓ ಹಂಸವೇ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೂ ಮತ್ತೊಬ್ಬನಿಗೂ ವಿವಾದವು ಬಂದಾಗ ನಡುವೆ ಸಾಕ್ಷಿಯಾಗಿ ನಿಲ್ಲುವವನು ಹೇಗೆ ನಡೆದುಕೊಳ್ಳಬೇಕಾದುದು ಧರ್ಮವು ಎಂದನು. ಅದಕ್ಕೆ ಆ ಹಂಸವು, ಮಗನಿಗೆ ಅವನು ಇಷ್ಟಪಡುವಂತೆ ಗೋವುಗಳನ್ನು ಇತರ ಧನವನ್ನು ಬೇಕಾದುದನ್ನೆಲ್ಲ ಕೊಡಬಹುದು. ವಿವಾದಗಳಲ್ಲಿ ಮಾತ್ರ ಸಾಕ್ಷಿಯಾದವನು ತನಗೆ ತಿಳಿದುದನ್ನು ನಿಜವಾಗಿ ಹೇಳೇ ತೀರ ಹೇಳಿ ತೀರಬೇಕು ಎಂದಿತು. ತಿರುಗಿ ಪ್ರಹ್ಲಾದನು ಆ ಹಂಸವನ್ನು ನೋಡಿ, ಓ ಹಂಸವೇ, ವಾಸ್ತವಾಂಶವನ್ನು ಕೇಳುವೆನು. ಒಬ್ಬನು ಸಾಕ್ಷ್ಯದಲ್ಲಿ ಸುಳ್ಳನ್ನಾಗಲಿ ನಿಜವನ್ನಾಗಲಿ ಹೇಳದೆ ಸುಮ್ಮನಿದ್ದರೆ ಅದರಿಂದ ಅವನಿಗೆ ಸಂಭವಿಸುವ ಪಾಪವೆಂಥದು? ಆ ಪಾಪದ ಪ್ರಮಾಣವೆಷ್ಟು ಎಂದನು. ಅದಕ್ಕೆ ಆ ಹಂಸವು, ಪ್ರಹ್ಲಾದ, ಪ್ರಶ್ನೆ ಮಾಡಲ್ಪಟ್ಟವನು ಧರ್ಮಸಮ್ಮತವಾಗಿ ತನಗೆ ತಿಳಿದುದನ್ನು ಹೇಳದೆ ದನದ ಕಿವಿಯಂತೆ ಅತ್ತಿತ್ತ ತೂಗಾಡುತ್ತಿದ್ದರೆ ಧರ್ಮ ಭ್ರಷ್ಟನಾಗುವನು. ಅವನಿಗೆ ಯಾವ ಲೋಕಗಳು ಇರುವುದಿಲ್ಲ, ಅವನಿಗೆ ಪ್ರಜೆಗಳು ಇಲ್ಲ. ಧರ್ಮವನ್ನು ತಿಳಿದು ಹೇಳಲಾರದೆ ಯೋಚಿಸುತ್ತಾ ಯಾರು ಸುಮ್ಮನಿರುವರೋ ಅವರನ್ನು ನದಿಗಳು ತೀರ ವೃಕ್ಷಗಳನ್ನು ಹೇಗೋ ಹಾಗೆ ಧರ್ಮವು ಅಧೋಗತಿಗೆ ತಳ್ಳುವವು. ಯಾವ ಸಭೆಯಲ್ಲಿ ನಿಂದಾರ್ಹನು ನಿಂದಿಸಲ್ಪಡುವುದಿಲ್ಲವೋ ಅವನು ಮಾಡಿದ ಪಾಪದಲ್ಲಿ ಅರ್ಧ ಪಾಲು ಆ ಸಭೆಯಲ್ಲಿ ಪ್ರಮುಖನಾದವನಿಗೂ ಕಾಲು ಭಾಗವು ಇತರ ಸಭಾಸದರಿಗೂ ಸೇರುವುದು. ಉಳಿದ ಕಾಲು ಭಾಗಕ್ಕೆ ಮಾತ್ರ ಆ ನಿಂದಿತ ಕಾರ್ಯವನ್ನು ಮಾಡಿದವನು ಪಾತ್ರನಾಗುವನು. ಯಾವ ಸಭೆಯಲ್ಲಿ ನಿಂದಾರ್ಹನು ನಿಂದಿಸಲ್ಪಡುವನು ಅಲ್ಲಿ ಸಭಾ ಪ್ರಮುಖನಾಗಲಿ ಸಭಾಸದರಾಗಲಿ ದೋಷ ಭಾಗಿಗಳಾಗದೆ ಆ ನಿಂದಿತ ಕಾರ್ಯವನ್ನು ಮಾಡಿದವನ ಮೇಲೆಯೇ ಪಾಪವೆಲ್ಲ ಪೂರ್ಣವಾಗಿ ಬೀಳುವುದು ಎಂದಿತು. ಆಗ ತಿರುಗಿ ಪ್ರಹ್ಲಾದನು ಹಂಸವನ್ನು ನೋಡಿ, ಎಲೆ ಹಂಸವೇ, ಕಾಮದಿಂದಲೋ ಮೋಹದಿಂದಲೋ ಸುಳ್ಳಾಡಿದವನು ಯಾವ ನರಕ ದುಃಖಕ್ಕೆ ಒಳಗಾಗುವನು ಎಂದು ಕೇಳಿದನು. ಅದಕ್ಕೆ ಆ ಹಂಸವು, ಪ್ರಹ್ಲಾದ ಕೇಳು, ತನ್ನ ಪತಿಯೊಡನೆ ಬೇರೊಬ್ಬ ಸವತಿಯು ಮಲಗಿರುವುದನ್ನು ನೋಡಿ ಬಂದ ಸ್ತ್ರೀಯು, ಜೂಜಿನಲ್ಲಿ ಹಣವನ್ನು ಸೋತು ಬಂದವನು, ಬಹಳ ತೀವ್ರವಾದ ಚಿಂತಾ ಭಾರದಿಂದ ಕುದಿಯುವವನು ಆಯಾ ದಿನದ ರಾತ್ರಿಯಲ್ಲಿ ಎಂತಹ ಕಷ್ಟವನ್ನು ಅನುಭವಿಸುವರು, ಸುಳ್ಳಾಡಿದವರು ಅಂತಹ ಕಷ್ಟವನ್ನೇ ಅನುಭವಿಸುವರು. ಮತ್ತು ಊರ ಹೊರಬಾಗಿಲಲ್ಲಿ ತಡೆಯಲ್ಪಟ್ಟು ಆಹಾರವಿಲ್ಲದೆ ಹಸಿವಿನಿಂದ ಸಂಕಟಪಡುತ್ತಾ ಅನೇಕ ಶತ್ರುಗಳ ನಡುವೆ ಸಿಕ್ಕಿದವನು ಅನುಭವಿಸುವ ದುಃಖವನ್ನೇ ಸುಳ್ಳಾಡಿದವನು ಅನುಭವಿಸುವನು. ಇತರರಿಂದ ದ್ರೋಹ ಮಾಡಲ್ಪಟ್ಟವನು, ತನ್ನ ಪ್ರಿಯ ಮಿತ್ರನಿಂದ ಸುಳ್ಳಾಡಿ ವಂಚಿಸಲ್ಪಟ್ಟವನು, ತನ್ನ ಸರ್ವಸ್ವವನ್ನು ಕಳೆದುಕೊಂಡವನು ಆ ರಾತ್ರಿಯಲ್ಲಿ ಎಂತಹ ವ್ಯಸನವನ್ನು ಅನುಭವಿಸುವನು, ಸುಳ್ಳಾಡಿದವನಿಗೂ ಅದೇ ಗತಿಯಾಗುವುದು. ಪ್ರಹ್ಲಾದ, ಒಂದು ಆಡಿಗಾಗಿ ಸುಳ್ಳಾಡಿದವನು ತನ್ನ ಪೂರ್ವದ ಐದು ಮಂದಿ ಪಿತೃಗಳನ್ನು ಅಧೋಗತಿಗೆ ತಳ್ ತರುವನು. ಒಂದು ಹಸುವಿಗಾಗಿ ಸುಳ್ಳಾಡಿದವನು ತನ್ನ ಹತ್ತು ಮಂದಿ ಪಿತೃಗಳನ್ನು ಅಧೋಗತಿಗಿಳಿಸುವನು. ಒಂದು ಕುದುರೆಗಾಗಿ ಸುಳ್ಳಾಡಿದವನು ತನ್ನ ಪೂರ್ವದ ನೂರು ಪಿತೃಗಳನ್ನು ಅಧೋಗತಿಗೀಡು ಮಾಡುವನು. ಒಬ್ಬ ಮನುಷ್ಯನಿಗಾಗಿ ಸುಳ್ಳಾಡಿದವನು ತನ್ನ ಹಿಂದಿನ ಸಾವಿರ ತಲೆಮಾರಿನವರನ್ನು ಕೆಡಿಸುವನು. ಸುವರ್ಣಕ್ಕಾಗಿ ಸುಳ್ಳಾಡುವವನು ತನಗೆ ಸಂಬಂಧಿಸಿ ಹುಟ್ಟಿದವರನ್ನು ಇನ್ನು ಮುಂದೆ ಹುಟ್ಟುವವರನ್ನು ಕೆಡಿಸುವನು. ಒಂದು ಭೂಮಿಯ ನಿಮಿತ್ತವಾಗಿ ಸುಳ್ಳಾಡಿದವನು ಸರ್ವನಾಶಕನಾಗುವನು. ಆದುದರಿಂದ ಭೂಮಿಯ ನಿಮಿತ್ತವಾಗಿ ಎಂದಿಗೂ ಸುಳ್ಳಾಡಲಾಗದು ಎಂದಿತು. ಆಗ ಪ್ರಹ್ಲಾದನು ತನ್ನ ಮಗನಾದ ವಿರೋಚನನನ್ನು ಕುರಿತು, ಕುಮಾರ, ನನಗಿಂತಲೂ ಈ ಸುಧನ್ವನ ತಂದೆಯೇ ಶ್ರೇಷ್ಠನು, ನಿನಗಿಂತಲೂ ಈ ಸುಧನ್ವನು ಶ್ರೇಷ್ಠನು, ನಿನ್ನ ತಾಯಿಗಿಂತಲೂ ಈ ಸುಧನ್ವನ ತಾಯಿಯೇ ಮೇಲು. ಆದುದರಿಂದ ಸುಧನ್ವನಿಂದ ನೀನು ಪರಾಜಿತನಾದೆ. ಈಗ ನಿನ್ನ ಪ್ರಾಣವು ಈ ಸುಧನ್ವನ ಕೈಯಲ್ಲಿರುವುದು. ಈಗ ನಿನ್ನನ್ನು ಕೊಲ್ಲುವುದಕ್ಕೂ ಬಿಡುವುದಕ್ಕೂ ಅವನೇ ಬಾಧ್ಯನು ಎಂದು ಹೇಳಿ ಆ ಸುಧನ್ವನ ಕಡೆಗೆ ತಿರುಗಿ, ಓ ಬ್ರಾಹ್ಮಣೋತ್ತಮ, ನೀನು ಇವನಿಗೆ ಪ್ರಾಣದಾನವನ್ನು ಮಾಡಿ ನನ್ನ ಮಗನನ್ನು ನನಗೆ ಬದುಕಿಸಿಕೊಡಬೇಕು ಎಂದನು. ಆಗ ಸುಧನ್ವನು, ಓ ಪ್ರಹ್ಲಾದ, ನೀನು ಪುತ್ರಮೋಹಕ್ಕೆ ಒಳಗಾಗಿ ಸುಳ್ಳನ್ನಾಡದೆ ಧರ್ಮವನ್ನೇ ಹಿಡಿದು ಮಾತಾಡಿದೆ. ನಿನ್ನ ಧರ್ಮಕ್ಕೆ ಮೆಚ್ಚಿ ನಾನು ಇದು ನಿನ್ನ ಮಗನ ಪ್ರಾಣವನ್ನು ಕೊಟ್ಟಿರುವೆನು. ಇವನನ್ನು ನೀನು ಸ್ವೀಕರಿಸು. ಆದರೆ ಇವನು ಯಾರ ಮುಂದೆ ತನ್ನ ಪ್ರಾಣವನ್ನು ಪಂಥಕ್ಕೊಡ್ಡಿ ನನ್ನೊಡನೆ ಸ್ಪರ್ಧೆ ಮಾಡಿಕೊಂಡು ಬಂದನು, ಆ ಕೇಶಿನಿಯ ಮುಂದೆ ಇವನು ನನ್ನ ಕಾಲುಗಳನ್ನು ತೊಳೆಯಬೇಕು ಎಂದನು. ಓ ಧೃತರಾಷ್ಟ್ರ ಮಹಾರಾಜ, ಧರ್ಮವು ಹೀಗಿರುವುದರಿಂದ ನೀನು ನಿನ್ನ ಮಗನಲ್ಲಿ ಮೋಹಗೊಂಡು ಭೂಮಿಗಾಗಿ ಸುಳ್ಳಾಡಬಾರದು. ಆ ಪಾಪದಿಂದ ನೀನು ನಿನ್ನ ಮಕ್ಕಳೊಡನೆಯೂ ಮಂತ್ರಿ ವರ್ಗಗಳೊಡನೆಯೂ ಅನ್ಯಾಯವಾಗಿ ಕೆಟ್ಟು ಹೋಗಬೇಡ.
ದೇವತೆಗಳು ಪಶುಪಾಲಕರಂತೆ ಕೈಯಲ್ಲಿ ಕೋಲನ್ನು ಹಿಡಿದು ನಮ್ಮನ್ನು ರಕ್ಷಿಸತಕ್ಕವರಲ್ಲ. ದೇವತೆಗಳು ಯಾರನ್ನು ರಕ್ಷಿಸಬೇಕೆಂದು ಬಯಸುವರೋ ಅವರಿಗೆ ಒಳ್ಳೆ ಬುದ್ಧಿಯನ್ನು ಕೊಡುವರು. ಮನುಷ್ಯನ ಬುದ್ಧಿಯು ಒಳ್ಳೆ ಮಾರ್ಗದಲ್ಲಿ ಹೇಗೆ ಹೇಗೆ ಪ್ರವರ್ತಿಸುವುದು ಹಾಗೆಲ್ಲ ಅವನಿಗೆ ಕೋರಿಕೆಗಳು ಕೈಗೂಡಿ ಬರುವುದರಲ್ಲಿ ಸಂದೇಹವಿಲ್ಲ. ಓ ರಾಜ, ಕೇವಲ ವಂಚನೆಯಲ್ಲಿಯೇ ಬಿದ್ದು ವಂಚನಾ ಸ್ವಭಾವವುಳ್ಳ ಮನುಷ್ಯನಿಗೆ ವೇದ ಮಂತ್ರಗಳಿಂದ ಪ್ರಾಯಶ್ಚಿತ್ತವೇನೂ ದೊರೆಯಲಾರದು. ರೆಕ್ಕೆ ಬೆಳೆದ ಹಕ್ಕಿಗಳು ತಾವಿದ್ದ ಗೂಡನ್ನು ಬಿಟ್ಟು ಹೊರಗೆ ಹೋಗುವಂತೆ ಕೊನೆಗಾಲದಲ್ಲಿ ವೇದಗಳು ಇವನನ್ನು ತೊರೆದು ಹೋಗುವವು. ಕುಡಿಯುವುದು, ಕಲಹವನ್ನೊಡ್ಡುವುದು, ಅನೇಕರೊಡನೆ ವೈರವನ್ನು ಬೆಳೆಸುವುದು, ದಂಪತಿಗಳನ್ನು ಅಗಲಿಸುವುದು, ಬಂಧುಗಳಲ್ಲಿ ಭೇದವನ್ನು ಹುಟ್ಟಿಸುವುದು, ರಾಜರಿಗೆ ದ್ರೋಹ ಮಾಡುವುದು, ಸ್ತ್ರೀ ಪುರುಷರಲ್ಲಿ ವೈರವನ್ನು ಹುಟ್ಟಿಸುವುದು, ಇವೆಲ್ಲವೂ ಪಾಪ ಕಾರ್ಯಗಳು. ಇವುಗಳನ್ನು ವಿವೇಕಿಯಾದವನು ತ್ಯಜಿಸಬೇಕು. ಓ ಮಹಾರಾಜ, ಸಾಮುದ್ರಿಕವನ್ನು ಹೇಳುವವನು ಮೊದಲು ಚೋರರಾಗಿದ್ದು ವರ್ತ ವರ್ತಕಕ್ಕೆ ತಿರುಗಿದವನು ಮೊದಲು ಚೋರನಾಗಿದ್ದು ವರ್ತಕಕ್ಕೆ ತಿರುಗಿದವನು ಶಕುನ ಮುಂತಾದವುಗಳನ್ನು ಹೇಳುವುದರಿಂದ ಇತರರನ್ನು ವಂಚಿಸಿ ಜೀವನ ಮಾಡತಕ್ಕವನು, ವೈದ್ಯ ಮಾಡುವವನು, ತನ್ನಲ್ಲಿ ವೈರವುಳ್ಳವನು, ತನಗೆ ಮಿತ್ರನಾದವನು, ಗಾಯಕನು, ಈ ಏಳು ಮಂದಿಯು ಮಧ್ಯಸ್ಥರಾಗಿರಲು ಅರ್ಹರಲ್ಲ. ಡಂಭಕ್ಕಾಗಿ ಅಗ್ನಿಹೋತ್ರಗಳನ್ನು ನಡೆಸುವುದು, ಮೌನವನ್ನು ಹಿಡಿಯುವುದು, ಅಧ್ಯಯನವನ್ನು ಮಾಡುವುದು, ಯಜ್ಞವನ್ನು ನಡೆಸುವುದು, ಇವು ನಾಲ್ಕು ಇತರರಿಗೆ ಭಯವನ್ನು ಹುಟ್ಟಿಸತಕ್ಕವುಗಳಲ್ಲದಿದ್ದರೂ ಅವು ಕ್ರಮವಾಗಿ ನಡೆಯದುದರಿಂದ ಬಹಳ ಅಪಾಯ ಕಾರಣಗಳೇ. ಮನೆಗೆ ಬೆಂಕಿ ಇಡುವವನು, ವಿಷಪ್ರಯೋಗ ಮಾಡುವವನು, ಪತ್ನಿಯನ್ನು ವ್ಯಭಿಚಾರಕ್ಕೆ ಬಿಟ್ಟು ಅದರಿಂದ ಜೀವಿಸತಕ್ಕವನು, ಸೋಮಲತೆಯನ್ನು ವಿಕ್ರಯಿಸುವವನು, ಆಯುಧಗಳನ್ನು ನಿರ್ಮಿಸುವವನು, ಚಾಡಿಕೋರನು ಅಂದರೆ ಶಕುನಾದಿಗಳಿಂದ ಶಕುನಾದಿಗಳನ್ನು ಹೇಳಿ ಅದರಿಂದ ಜೀವಿಸತಕ್ಕವನು, ಮಿತ್ರ ದ್ರೋಹಿಯು, ಪರಸ್ತ್ರೀಯರಲ್ಲಿ ಪ್ರವೇಶಿಸುವವನು, ಗರ್ಭವನ್ನು ಕೆಡಿಸತಕ್ಕವನು ಅಂದರೆ ಭ್ರೂಣ ಹತ್ಯೆ ಮಾಡತಕ್ಕವನು, ಆಚಾರ್ಯ ಪತ್ನಿಯನ್ನು ಬಯಸುವವನು, ಬ್ರಾಹ್ಮಣನಾಗಿ ಮದ್ಯಪಾನ ಮಾಡತಕ್ಕವನು, ಅತಿ ಕ್ರೂರನಾಗಿ ವರ್ತಿಸತಕ್ಕವನು, ಅಶುಚಿಯು ದೇವರೇ ಇಲ್ಲವೆಂದು ಹೇಳುವ ನಾಸ್ತಿಕನು, ವೇದಗಳನ್ನು ನಿಂದಿಸುವವನು, ಲಂಚ ತೆಗೆಯುವವನು ಅಂದರೆ ಗ್ರಾಮ ಪುರೋಹಿತನು, ಸಕಾಲದಲ್ಲಿ ಉಪನಯನವಿಲ್ಲದೆ ಇರುವವನು, ಉಳುವವನು ಅಂದರೆ ರಹಸ್ಯವಾಗಿ ಕುರಿಗಳನ್ನು ಕೊಲ್ಲುವವನು, ತನಗೆ ಶಕ್ತಿ ಇದ್ದರೂ ತನ್ನಲ್ಲಿ ಮರೆಹೊಕ್ಕು ಬಂದವರನ್ನು ಹಿಂಸೆಗೆ ಗುರಿ ಮಾಡುವವನು, ಇವರೆಲ್ಲರೂ ಬ್ರಹ್ಮಹತ್ಯವನ್ನು ಮಾಡಿದವರಿಗೆ ಸಮಾನರು. ಬಂಗಾರದ ಗುಣವು ಬೆಂಕಿಯಲ್ಲಿಯೂ, ಉತ್ತಮ ಕುಲದವನೆಂಬುದು ಅವನವನ ಶೀಲದಲ್ಲಿಯೂ, ಸಾಧುತ್ವವು ಅವನವನ ನಡೆ ನಡವಳಿಕೆಗಳಲ್ಲಿಯೂ, ಶೂರನೆಂಬುದು ಭಯಂಕರದಲ್ಲಿಯೂ, ಅಂದರೆ ಶೂರನೆಂಬುದು ಭಯಕಾಲದಲ್ಲಿಯೂ, ಧೀರನೆಂಬುದು ಹಣದ ಕಷ್ಟದಲ್ಲಿಯೂ, ಶತ್ರುಗಳು ಅಥವಾ ಮಿತ್ರರೆಂಬುದು ಆಪತ್ತುಗಳಲ್ಲಿಯೂ ಹೊರಬೀಳುವುದು. ಮುಪ್ಪು ರೂಪವನ್ನು, ಆಶೆಯು ಧೈರ್ಯವನ್ನು, ಮೃತ್ಯುವು ಪ್ರಾಣಗಳನ್ನು, ಅಸೂಯೆಯು ಧರ್ಮ ಕಾರ್ಯಗಳನ್ನು, ಕೋಪವು ಸಂಪತ್ತನ್ನು, ಕೆಟ್ಟವರಲ್ಲಿ ಸೇವೆ ಮಾಡುವುದು ಮನುಷ್ಯನ ಶೀಲವನ್ನು, ಕಾಮವು ಲಜ್ಜೆಯನ್ನು ಅಪಹರಿಸುವುದು, ಮದವೆಂಬುದು ಎಲ್ಲವನ್ನೂ ಕೆಡಿಸುವುದು. ಕೋಪವುಳ್ಳವನಿಗೆ ಭಾಗ್ಯವಿಲ್ಲ, ಘಾತುಕರಿಗೆ ಸ್ನೇಹಿತರಿಲ್ಲ, ಕ್ರೂರನಿಗೆ ಹೆಂಡತಿಯಿಲ್ಲ, ಸುಖಾಸಕ್ತನಿಗೆ ವಿದ್ಯೆಯಿಲ್ಲ, ಕಾಮವುಳ್ಳವನಿಗೆ ಲಜ್ಜೆಯಿಲ್ಲ, ಸೋಮಾರಿಗೆ ಸಂಪತ್ತಿಲ್ಲ, ಮನಸ್ಸಿನಲ್ಲಿ ಸ್ಥಿಮಿತವಿಲ್ಲದ ಚಂಚಲ ಚಿತ್ತನಿಗೆ ಯಾವುದೂ ಇರಲಾರದು. ಲಕ್ಷ್ಮಿ ಎಂಬುದು ಸತ್ಕಾರ್ಯದಿಂದ ಲಭಿಸುವುದು, ಚಟುವಟಿಕೆಯಿಂದ ಬೆಳೆಯುವುದು, ಬುದ್ಧಿವಂತಿಕೆಯಿಂದ ಬೇರೂರುವುದು, ಆತ್ಮನಿಗ್ರಹದಿಂದ ಅಂದರೆ ವಿನಯದಿಂದ ಸ್ಥಿರವಾಗಿ ನಿಲ್ಲುವುದು, ಪ್ರಜ್ಞೆ, ಕುಲೋನ್ನತಿ, ಇಂದ್ರಿಯ ನಿಗ್ರಹ, ಶಾಸ್ತ್ರಾಭ್ಯಾಸ, ಪರಾಕ್ರಮ, ಮಿತವಾಗಿ ಮಾತಾಡುವುದು, ಶಕ್ತಿಗೆ ತಕ್ಕಂತೆ ದಾನ ಮಾಡುವುದು, ಉಪಕಾರ ಸ್ಮರಣೆ, ಇವು ಎಂಟು ಗುಣಗಳು ಮನುಷ್ಯನನ್ನು ಪ್ರಕಾಶಕ್ಕೆ ತರುವವು. ಅಣ್ಣ, ಅತ್ಯುತ್ತಮಗಳಾದ ಈ ಎಂಟು ಗುಣಗಳನ್ನು ಬಲಾತ್ಕಾರದಿಂದ ತಂದು ಸೇರಿಸತಕ್ಕ ಒಂದು ಗುಣವುಂಟು. ರಾಜನಾದವನು ಒಬ್ಬ ಮನುಷ್ಯನನ್ನು ಯಾವಾಗ ಸತ್ಕರಿಸುವನೋ ಆಗ ಆ ರಾಜ ಸತ್ಕಾರವೆಂಬ ಒಂದು ಗುಣವೇ ಅವನಲ್ಲಿ ಆ ಎಲ್ಲ ಗುಣಗಳನ್ನು ಚೆನ್ನಾಗಿ ಪ್ರಕಾಶಗೊಳಿಸುವವು. ಓ ರಾಜ, ಈ ಕೆಳಗೆ ಕಾಣಿಸಿದ ಎಂಟು ಗುಣಗಳು ಈ ಲೋಕದಲ್ಲಿ ಮನುಷ್ಯನಿಗೆ ಸದ್ಗತಿಯನ್ನು ಕಾಣಿಸತಕ್ಕವುಗಳು. ಆ ಎಂಟರಲ್ಲಿ ಮೊದಲನೆಯ ನಾಲ್ಕು ಪುರುಷರನ್ನು ಎಡಬಿಡದೆ ಅಂಟಿರುವವು. ಕೊನೆಯ ನಾಲ್ಕು ಗುಣಗಳು ಸತ್ಪುರುಷರು ಹಿಂಬಾಲಿ ಗುಣ ಕೊನೆಯ ನಾಲ್ಕು ಗುಣಗಳನ್ನು ಸತ್ಪುರುಷರು ಹಿಂಬಾಲಿಸುವರು. ಹೇಗೆಂದರೆ ಯಜ್ಞ, ದಾನ, ಅಧ್ಯಯನ, ತಪಸ್ಸೆಂಬ ಈ ನಾಲ್ಕು ಸತ್ಪುರುಷರಲ್ಲಿ ನೆಲೆಗೊಂಡಿರುವವು. ಇಂದ್ರಿಯ ನಿಗ್ರಹ, ಸತ್ಯ, ನಿಷ್ಕಪಟವಾದ ಪ್ರವರ್ತನೆ ಅಂದರೆ ರುಜುತ್ವ, ಕ್ರೂರತ್ವವಿಲ್ಲದಿರುವುದು, ಇವು ನಾಲ್ಕು ಸತ್ಪುರುಷರಿಂದ ಎಡಬಿಡದೆ ಅನುವರ್ತಿಸಲ್ಪಡತಕ್ಕವುಗಳು. ಯಾಗ, ದಾನ, ಅಧ್ಯಯನ, ತಪಸ್ಸು, ಸತ್ಯ, ತಾಳ್ಮೆ, ದಯೆ, ಲೋಭವಿಲ್ಲದಿರುವುದು, ಇವು ಎಂಟು ಧರ್ಮಕ್ಕೆ ಎಂಟು ಬಗೆಯ ಹಾದಿಗಳೆನಿಸಿವೆ. ಈ ಎಂಟರಲ್ಲಿ ಮೊದಲನೆಯ ನಾಲ್ಕು ಕೇವಲ ಡಂಭಕ್ಕಾಗಿಯೂ ನಡೆಸಲ್ಪಡುವುದುಂಟು. ಕೊನೆಯ ನಾಲ್ಕು ಗುಣಗಳು ಮಹಾತ್ಮರಲ್ಲದವರಲ್ಲಿ ಕಾಣಿಸಲಾರವು. ಓ ಮಹಾರಾಜ, ಎಲ್ಲಿ ವೃದ್ಧರಿಲ್ಲವೋ ಅದು ಸಭೆಯೆನಿಸುವುದಿಲ್ಲ. ಧರ್ಮವನ್ನು ಹೇಳದಿರತಕ್ಕವರು ವೃದ್ಧರಲ್ಲ. ಸತ್ಯವಿಲ್ಲದುದು ಧರ್ಮವಲ್ಲ, ಕಪಟದಿಂದ ಕೂಡಿದುದು ಸತ್ಯವೆನಿಸುವುದಿಲ್ಲ. ಸತ್ಯ, ಸೌಮ್ಯತೆ, ಶಾಸ್ತ್ರ ಶ್ರವಣ, ವಿದ್ಯೆ, ಕುಲೀನತೆ, ಶೀಲ, ಬಲ, ಧನ, ಶೌರ್ಯ, ಯುಕ್ತಿಯುಕ್ತವಾದ ಮಾತು, ಇವು ಹತ್ತು ಸ್ವರ್ಗ ಕಾರಣಗಳು.
ಪಾಪ ಕಾರ್ಯವನ್ನು ಮಾಡಿದವನು ಎಂದಿಗೂ ಪಾಪಿ ಎಂಬ ಹೆಸರನ್ನೇ ಪಡೆದು ಪಾಪ ಫಲವನ್ನೇ ಅನುಭವಿಸುವನು. ಪುಣ್ಯ ಮಾಡಿದವನು ಪುಣ್ಯ ಕೀರ್ತಿ ಎನಿಸಿಕೊಂಡು ಪುಣ್ಯ ಫಲವನ್ನೇ ಅನುಭವಿಸುವನು. ಆದುದರಿಂದ ಮನುಷ್ಯನು ಪಾಪ ಕಾರ್ಯಕ್ಕೆ ಸ್ವಲ್ಪವಾದರೂ ಮನಸ್ಸಿಡಬಾರದು. ಪಾಪಕ್ಕೆ ಆಗಾಗ ಮನಸ್ಸು ಕೊಡುತ್ತಿದ್ದರೆ ಅದು ಮನುಷ್ಯನ ಪ್ರಜ್ಞೆಯನ್ನು ಕೆಡಿಸುವುದು. ಪ್ರಜ್ಞೆ ಕೆಟ್ಟು ಹೋದ ಮನುಷ್ಯನು ಮೇಲೆ ಮೇಲೆ ಪಾಪವನ್ನೇ ಮಾಡುತ್ತಿರುವನು. ಪುಣ್ಯವನ್ನು ಮಾಡುತ್ತಿದ್ದಷ್ಟು ಅದು ಮನುಷ್ಯರ ಪ್ರಜ್ಞೆಯನ್ನು ಹೆಚ್ಚಿಸುತ್ತಿರುವುದು. ಅಂಥವನು ಪ್ರತಿ ಪ್ರತಿದಿನವೂ ಮೇಲೆ ಮೇಲೆ ಪುಣ್ಯವನ್ನೇ ಮಾಡುತ್ತಿರುವನು. ಪುಣ್ಯ ಮಾಡಿದವನು ಪವಿತ್ರವಾದ ಯಶಸ್ಸನ್ನು ಹೊಂದಿ ಕೊನೆಗೆ ಪುಣ್ಯ ಸ್ಥಾನವನ್ನೇ ಪಡೆಯುವನು. ಆದುದರಿಂದ ಮನುಷ್ಯನು ಸ್ಥಿರ ಮನಸ್ಸಿನಿಂದ ಪುಣ್ಯವನ್ನೇ ನಡೆಸಬೇಕು. ಇತರರ ಮೇಲ್ಮೆಯನ್ನು ಕಂಡು ಅಸೂಯೆ ಪಡುವವನು, ಕುಹಕವಾದ ಮಾತುಗಳಿಂದ ಮತ್ತೊಬ್ಬರನ್ನು ಸಂಕಟಗೊಳಿಸುವವನು, ಅಪ್ರಿಯವಾದ ಮಾತುಗಳನ್ನು ಆಡುವವನು, ವೈರವನ್ನು ಸಾಧಿಸುವವನು, ಯಾರಿಗೂ ಬಗ್ಗದ ಹಠ ಸ್ವಭಾವವುಳ್ಳವನು, ಆಕಸ್ಮಿಕವಾದ ಪಾಪಗಳಲ್ಲಿ ಪ್ರವರ್ತಿಸಿ ಮಹತ್ತಾದ ಕಷ್ಟಕ್ಕೆ ಗುರಿಯಾಗುವವನು, ಅಸೂಯೆ ಪಡದೆ ವಿವೇಕಿಯಾಗಿ ಒಳ್ಳೆಯ ಕಾರ್ಯವನ್ನೇ ನಡೆಸತಕ್ಕವನು ಎಂದಿಗೂ ಅಧಿಕ ಕಷ್ಟಕ್ಕೆ ಗುರಿಯಾಗುವುದಿಲ್ಲ. ಎಲ್ಲರಿಗೂ ಅವನು ಪ್ರಿಯನಾಗುವನು. ಯಾವನು ಅಲ್ಲಲ್ಲಿ ತಿಳಿದವರಿಂದ ಒಳ್ಳೆ ಸದ್ಬುದ್ಧಿಯನ್ನು ಸಂಗ್ರಹಿಸುವನು ಅವನೇ ಪಂಡಿತನು. ಅಂಥವನು ಧರ್ಮ ಅರ್ಥಗಳನ್ನು ಸಾಧಿಸಿ ಸುಖದಿಂದ ಅಭಿವೃದ್ಧಿಗೆ ಬರಬಲ್ಲನು. ಓ ಧೃತರಾಷ್ಟ್ರ ಮಹಾರಾಜ, ಮನುಷ್ಯನು ರಾತ್ರಿಯನ್ನು ಸುಖವಾಗಿ ಕಳೆಯುವ ಕಾರ್ಯವನ್ನೇ ಹಗಲೆಲ್ಲ ಮಾಡಬೇಕು. ಮಳೆಗಾಲದ ನಾಲ್ಕು ತಿಂಗಳಲ್ಲಿ ಸುಖವಾಗಿರುವುದಕ್ಕೆ ಬೇಕಾದ ಕಾರ್ಯವನ್ನೇ ಉಳಿದ ಎಂಟು ತಿಂಗಳಲ್ಲಿಯೂ ನಡೆಸಬೇಕು. ಮುಪ್ಪಿನಲ್ಲಿ ಸುಖವಾಗಿರುವುದಕ್ಕೆ ಬೇಕಾದ ಸೌಕರ್ಯಗಳನ್ನೇ ಯೌವನ ಕಾಲದಲ್ಲಿ ಕಲ್ಪಿಸಿಕೊಳ್ಳಬೇಕು. ದೇಹಾವಸಾನದಲ್ಲಿ ಪರಲೋಕದಲ್ಲಿ ಸುಖವಾಗಿರುವುದಕ್ಕೆ ಬೇಕಾದ ಕಾರ್ಯಗಳನ್ನು ಜೀವಿತ ಕಾಲದಲ್ಲೆಲ್ಲ ನಡೆಸುತ್ತಿರಬೇಕು. ಜೀರ್ಣವಾದ ಅನ್ನವು ಯೌವನವು ಕಳೆದು ಹೋದ ಭಾರ್ಯೆಯು ಜೀರ್ಣವಾದ ಅನ್ನವು ಯೌವನವು ಕಳೆದು ಹೋದ ಭಾರ್ಯೆಯು ಯುದ್ಧದಲ್ಲಿ ಜಯಿಸಿದ ಶೂರನು, ತತ್ವಜ್ಞಾನವನ್ನು ಪಡೆದ ತಪಸ್ವಿಯು ಲೋಕದಲ್ಲಿ ಪ್ರಶಂಸೆಗೆ ಪಾತ್ರರಾಗುವರು. ಓ ಮಹಾರಾಜ, ಅಧರ್ಮದಿಂದ ಬಂದ ಐಶ್ವರ್ಯವು ಮನುಷ್ಯನ ದೋಷಗಳನ್ನು ಮರೆಸಿಟ್ಟರು ಆ ದೋಷಗಳು ಮುಂದೆ ಬೇರೆ ರಂಧ್ರಗಳ ಮಾರ್ಗವಾಗಿ ಹೇಗಿದ್ದರೂ ಹೊರಗೆ ಬಾರದಿರುವವು. ಒಡೆದು ದುರ್ಬಲವಾದ ಕೆರೆಯ ಕಟ್ಟೆಯಲ್ಲಿ ಬಲಾತ್ಕಾರದಿಂದ ಒಂದು ರಂಧ್ರವನ್ನು ಮುಚ್ಚಿದರೂ ಬೇರೆ ಅನೇಕ ರಂಧ್ರಗಳಾಗಿ ನೀರು ಹೊರಗೆ ಬಂದೇ ಬರುವುದಲ್ಲವೇ? ಇಂದ್ರಿಯವನ್ನು ಅಡಗಿಸಬಲ್ಲವರಿಗೆ ಗುರುವು ನಿಯಾಮಕನು, ದುರಾತ್ಮರಿಗೆ ರಾಜನು ನಿಯಾಮಕನು, ಮನಸ್ಸಿನಲ್ಲಿ ಮಹಾಪಾಪ ಬುದ್ಧಿಯುಳ್ಳ ಕಪಟಿಗಳಿಗೂ ಯಮನೇ ನಿಯಾಮಕನು.
ಓ ಮಹಾರಾಜ, ಮಹರ್ಷಿಗಳು, ನದಿಗಳು, ಮಹಾತ್ಮರ ವಂಶಗಳು, ಸ್ತ್ರೀಯರ ಕೆಟ್ಟ ನಡತೆಗಳು ಇವುಗಳ ಮೂಲವನ್ನು ವಿಚಾರಿಸಬಾರದು. ಯಾವನು ಬ್ರಾಹ್ಮಣರನ್ನು ಪೂಜಿಸುವನು, ಯಾವನು ದಾನಶೀಲನು, ಯಾವನು ತನ್ನ ಬಂಧುಗಳಲ್ಲಿ ನಿಷ್ಕಪಟವಾಗಿ ವರ್ತಿಸುವನು, ಯಾವನು ಒಳ್ಳೆ ನಡತೆಯುಳ್ಳವನು, ಅಂತಹ ಕ್ಷತ್ರಿಯನು ಬಹುಕಾಲದವರೆಗೆ ಪಾಲಿಸುವನು. ಶೂರನೊಬ್ಬನು, ವಿದ್ಯೆಯನ್ನು ಕಲಿತವನೊಬ್ಬನು, ಸೇವಾ ಧರ್ಮವನ್ನು ಬಲ್ಲವನೊಬ್ಬನು, ಈ ಮೂವರೇ ಭೂಮಿಯಿಂದ ಸುವರ್ಣದ ಬೆಳೆಯನ್ನು ಸಂಪಾದಿಸಬಲ್ಲವರು. ಧೃತರಾಷ್ಟ್ರ ಮಹಾರಾಜ, ಲೋಕದಲ್ಲಿ ಬುದ್ಧಿಯಿಂದ ನಡೆಸತಕ್ಕ ವೃತ್ತಿಗಳು ಉತ್ತಮಗಳು, ಭುಜ ಬಲದಿಂದ ನಡೆಸತಕ್ಕವು ಮಧ್ಯಮಗಳು, ಕಾಲಿನ ಬಲದಿಂದ ನಡೆಸತಕ್ಕ ವೃತ್ತಿಗಳು ಅಧರ್ಮಗಳು, ಹೊರೆಯನ್ನು ಹೊರುವುದರಿಂದ ನಡೆಸತಕ್ಕ ವೃತ್ತಿಗಳು ಅಧಮಾಧಮಗಳು. ಅಣ್ಣ, ಈಗ ನೀನು ಮದಾಂಧನಾದ ದುರ್ಯೋಧನನಲ್ಲಿಯೂ ಶಕುನಿಯಲ್ಲಿಯೂ ಮೂಢನಾದ ದುಶ್ಯಾಸನನಲ್ಲಿಯೂ ಕರ್ಣನಲ್ಲಿಯೂ ನಿನ್ನ ಅಧಿಕಾರವನ್ನೊಪ್ಪಿಸಿ ಹೇಗೆ ತಾನೇ ಸಂಪತ್ತನ್ನು ಬಯಸುವೆ? ಆ ಪಾಂಡವರಾದರು ಸಮಸ್ತ ಗುಣಗಳಿಂದ ಕೂಡಿದವರು, ನಿನ್ನನ್ನು ತಂದೆಯಂತೆ ಭಾವಿಸಿ ನಡೆಯತಕ್ಕವರು. ನೀನು ಅವರಲ್ಲಿ ಪುತ್ರಭಾವದಿಂದ ವರ್ತಿಸು ಎಂದನು. ಇದು ಮೂವತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.